ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel Shylu vlogs. ಇವತ್ತಿನ ವ್ಲಾಗ್ನ ನಾನು ಆಫ್ಟರ್ನೂನಿಂದ ಶುರು ಮಾಡ್ತಾ ಇದ್ದೀನಿ. ಇದು ನನ್ನ ಡೈಲಿ ವ್ಲಾಗ್ ಆಗಿರುತ್ತೆ. ಡೈಲಿ ವ್ಲಾಗ್ ಎಲ್ಲ ಕರೆಕ್ಟಾಗಿ ಮಾಡ್ತಿರ್ಲಿಲ್ಲ, ಇನ್ಮೇಲೆ ಮಾಡೋಣ, ಸ್ವಲ್ಪ ಫ್ರೀ ಆಗಿರೋ ಟೈಮಲ್ಲೆಲ್ಲ ಡೈಲಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಿಲ್ಲ, ಇವತ್ತು ಒಂದಷ್ಟು ಕಂಟೆಂಟ್ ವಿಡಿಯೋಸ್ ಎಲ್ಲ ಮಾಡಬೇಕಿತ್ತು, ಅದನ್ನು ಮಾಡಿ ಮುಗಿಸಾಯಿತು. ಮತ್ತು ಒಂದೂವರೆ ಆಯಿತು, ಅಡುಗೆ ಮಾಡೋ ಟೈಮ್ ಕೂಡ ಆಯಿತು. ಹಾಗೆ ನಂದು ಡಬಲ್ ಮಾರ್ಕರ್ದು ರಿಪೋರ್ಟ್ ಕೂಡ ಬಂತು, ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಡಬಲ್ ಮಾರ್ಕರ್ ಮತ್ತು ಇನ್ಯಾವ್ಯಾವ ಟೆಸ್ಟ್ ಮಾಡಿಸಿದ್ದು, ಯಾವುದ್ರದ್ದು ರಿಪೋರ್ಟ್ ಬಂದಿದೆ, ಹಾಗೆ ಡಾಕ್ಟರ್ ಏನು ಹೇಳಿದ್ರು, ಇಷ್ಟು ಬಗ್ಗೆನೂ ನಿಮಗೆ ಇದೇ ವ್ಲಾಗಲ್ಲಿ ಮಾಹಿತಿನ ಕೊಡ್ತೀನಿ. ಸೊ ಇವಾಗ ಟೈಮ್ ಆಗಿರೋದ್ರಿಂದ ಬೇಗ ಬೇಗ ಅಡುಗೆ ಮಾಡೋಣ, ಆಮೇಲೆ ಎಲ್ಲ ಇನ್ನು ನೆಕ್ಸ್ಟ್ ಅಪ್ಡೇಟ್ಗಳನ್ನ ಕೊಡ್ತಾ ಹೋಗ್ತೀನಿ. ಇವತ್ತು ಮಮ್ಮಿ ಮನೇಲಿಲ್ಲ, ಅವರು ನಮ್ಮ ತೋಟಕ್ಕೆ ಹೋಗಿದ್ದಾರೆ ಊರಿಗೆ. ಹಾಗಾಗಿ ನಾನೇ ಅಡುಗೆ ಮಾಡ್ತಾ ಇದ್ದೀನಿ. ಸುನೀಲ್ ಮತ್ತು ಬುಜ್ಜಿ ಇಬ್ರು ರೂಮಲ್ಲಿ ಆಟ ಆಡ್ತಾ ಇದ್ದಾರೆ. ಬುಜ್ಜಿದ ಆ್ಯನಿವಲ್ ಡೇ ಕೂಡ ಇದೆ, ಅದ್ರದ್ದು ಸ್ವಲ್ಪ ಪ್ರಿಪರೇಷನ್ ಎಲ್ಲ ನಡೀತಾ ಇದೆ. ಅವತ್ತು ಮಾರ್ಕೆಟಿಂದ ಸೊಪ್ಪೆಲ್ಲ ತೊಗೊಂಡು ಬಂದಿದ್ರು. ಸೊ ಮೆಂತೆ ಸೊಪ್ಪು,
ಅಮ್ಮ, ಬೀರೋಲಿಟ್ಟಿದೆ ಬಾಂಬ.
ಬಾಂಬ್ ಇಲ್ಲೇ ಇದೆ ಪಪ್ಪನ ಹತ್ರ ನೋಡು, ಗಂದು ಬಾಂಬು. ಸೊ ಮೆಂತೆ ಸೊಪ್ಪು, ಪಾಲಕ್ ಸೊಪ್ಪು, ಇದು ಸಬ್ಬಸಿಗೆ ಸೊಪ್ಪು ಬಂದು ಸ್ವಲ್ಪ ಹೀಟ್ ಅಂತ ಅಂದ್ಬಿಟ್ಟು ಅಡ್ಜಸ್ಟ್ ಆಗಲ್ಲ ಬಾಡಿಗೆ ಅಂತ ಯೂಸ್ ಮಾಡ್ತಿಲ್ಲ ಇವಾಗ ಸದ್ಯಕ್ಕೆ.
ಅದನ್ನೆಲ್ಲ ಅದನ್ನೆಲ್ಲ
ನನಗೆ ಹೀಟ್ ಅದು ಸ್ವಲ್ಪ ಇಚ್ಚಿಂಗ್ ಥರ ಎಲ್ಲ ಫೀಲ್ ಆಗುತ್ತೆ, ಹಂಗಾಗಿ ಅದನ್ನ ಯೂಸ್ ಮಾಡಲ್ಲ. ಮೆಂತೆ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ತುಂಬಾ ಒಳ್ಳೆಯದು, ಹಾಗೆ ತಂಪು ಅಂತ ಹೇಳ್ತಾರಲ್ವ. ಸೊ ಅದನ್ನು ಹಾಕಿ ಹಾಗೆ ಸೊಪ್ಪಾಕಿ ಮೊಸಪ್ಪು ಥರ ಮಾಡ್ತೀನಿ. ಇವಾಗ ಮೊಸಪ್ಪು ಥರ ಮಾಡಿ ರೈಸ್ ಮಾಡಬೇಕು. ಬೆಳಗ್ಗೆ ರವೆ ರೊಟ್ಟಿ ಮತ್ತು ಟೊಮೊಟೊ ಚಟ್ನಿ ಮಾಡಿದೆ, ಸಖತ್ತಾಗಿತ್ತು ಅಂತ ಹೇಳ್ಬೋದು. ನನಗೆ ಟೊಮೊಟೊ ಚಟ್ನಿ ಕ್ರೇವಿಂಗ್ಸ್ ಜಾಸ್ತಿ ಇವಾಗ. ಏನಕ್ಕೆ ಅಂತ ಅಂದರೆ, ನಾನು ಬುಜ್ಜಿ ಹಾಂ ಬುಜ್ಜಿಗೆ ಕನ್ಸೀವ್ ಇದ್ದೆ, ಒಂದು ತ್ರೀ ಫೋರ್ ಮಂತ್ಸ್ ಕನ್ಸೀವ್ ಇದ್ದಾಗ ನಮ್ಮ ಕ್ವಾರ್ಟರ್ಸಲ್ಲಿ ಇದ್ದವರೆಲ್ಲ ಆಂಧ್ರದವರೇನೆ. ಆಂಧ್ರದವ್ರು ಜಾಸ್ತಿ ಟೊಮೊಟೊ ಚಟ್ನಿನ ಮಾಡ್ತಾ ಇರ್ತಾರೆ, ನನಗೆ ಗೊತ್ತಿರಂಗೆ. ಅಲ್ಲಿರೋರಂತೂ ಯಾವಾಗಲೂ ಮಾಡ್ತಾಯಿದ್ರು. ಸೊ ನಾನು ಟೊಮೊಟೊ ಚಟ್ನಿ ಮಾಡೋದು ಕಲ್ತಿದ್ದೆ. ಅವಾಗ ದೋಸೆಗೆ, ಚಪಾತಿಗೆ ಎಲ್ಲದಕ್ಕೂ ಟೊಮೊಟೊ ಚಟ್ನಿನೇ ಮಾಡ್ಕೋತಾ ಇದ್ದೆ. ಸೊ ನಮ್ಮ ಮನೇಲಿ ಇವತ್ತು ಟ್ರೈ ಮಾಡಿದ್ದೀನಿ, ಆಫ್ಟರ್ ಫೈವ್ ಇಯರ್ಸ್ ಆದಮೇಲೆ ಟ್ರೈ ಮಾಡಿದ್ದೆ. ಯಾಕಂದ್ರೆ ನಮ್ಮ ಮನೇಲಿ ಟೊಮೊಟೊ ಚಟ್ನಿ ಎಲ್ಲ ಅಷ್ಟು ಲೈಕ್ ಮಾಡಲ್ಲ, ಬಟ್ ತುಂಬಾ ಚೆನ್ನಾಗಿತ್ತು. ನನಗೆ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಬನ್ನಿ ಇವಾಗ ಬುಜ್ಜಿ ಸ್ವಲ್ಪ ಆ್ಯನಿವಲ್ ಡೇ ಡ್ರೆಸ್ ಎಲ್ಲ ತೋರಿಸ್ತೀನಿ, ಆಮೇಲೆ ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೊಂಡು ಕಟ್ ಮಾಡಿಕೊಂಡು ಅಡುಗೆ ಶುರು ಮಾಡೋಣ. ಸೊ ಓಕೆ, ಇವಾಗ
ಹಾಯ್ ಹಲೋ ನಮಸ್ಕಾರ. ಮ್ಯಾಮು ನಮಗೆ ಡ್ರೆಸ್ ಕೊಟ್ಟಿದ್ದಾರೆ ಡ್ಯಾನ್ಸ್ಗೆ, ಆ್ಯನಿವಲ್ ಡೇಗೆ.
ಹಾಂ ಎಲ್ಲ ಅವನೇ ಹೇಳ್ಬಿಟ್ಟ ಮಾತಾಡು.
ತುಂಬ ಖುಷಿಯಾಗಿದೆ ನನ್ನ ಖುಷಿ ಕೊಡುಗಂತೂ.
ಸೊ ಬುಜ್ಜಿದು ಆ್ಯನಿವಲ್ ಡೇ ಇದೆ ನಾಳೆಲ್ಲ, ನಾಡಿದ್ದು ಡೇ ಆಫ್ಟರ್ ಟುಮಾರೋ. ಸೊ ಹಾಗಾಗಿ ಅವ್ನಿಗೆ ಡ್ರೆಸ್ ಕೊಟ್ಟು ಕಳಿಸಿದ್ದಾರೆ. ಲಾಸ್ಟ್ ಟೈಮು ಇದೇ ಥರ ಸುನಿ ಯೆಲ್ಲೋ ಕಲರ್ಗೆ ವೈಟ್ ಪ್ಯಾಂಟ್ ಕೊಟ್ಟಿದ್ರು.
ಹೌದಾ?
ಹ್ಞೂ ಏನು ಸಾಂಗು, ಏನು ಡ್ಯಾನ್ಸು? ಡ್ಯಾನ್ಸ್ ಎಲ್ಲ ಮುಗೀತಾ ಪ್ರಾಕ್ಟೀಸು?
ಇದೆ ಆನ್ಯುವಲ್ ಡೇಗೂ.
ಗೊತ್ತು. ಓ, ಕ್ಯಾಪು.
ಕ್ಯಾಪು ಹಾಕೊಂಡು ಹೋಗ್ಬೇಕಂತೆ.
ಹೌದಾ? ಬನ್ನಿ, ಹೆಂಗೆ ಕಾಣಿಸ್ತಿದೆ ಸೈಜ್ ಎಲ್ಲ?
ನೋಡು
ಟ್ಯಾನ್ ಟಡಾ.
ಅಮ್ಮ, ಕ್ಯಾಪ್ ಹಾಕೊಂಡು ಹೋಗ್ಬೇಕಂತೆ.
ಹಾಂ, ಓಕೆ, ಕ್ಯಾಪ್ ಹಾಕೊಂಡು ಹೋಗೋಣ. ಕ್ಯಾಪು ಮತ್ತು ಒಂದು ಏನಿದು, ಟೈ.
ಮಾ, ಇಲ್ಗ ಹಾಕೊಂಡು ಹೋಗ್ಬೇಕಲ್ಲ ನಾನು.
ಹ್ಞೂ ಒಳಗಡೆ ಇದಕ್ಕೆ ಡ್ರೆಸ್ಗೆ ಹಾಕೊಳ್ಳೋದು.
ಆಯಿತು, ನೀನು ಹೆಂಗೆ ನಾನು. ಹಾಂ, ಓಕೆ ಓಕೆ.
ತೋರಿಸ್ತೀನಿ, ನೋಡ್ತೀನಿ.
ಸೇಮ್ ಟು ಸೇಮ್ ಇತ್ತು ಸುನಿ. ಲಾಸ್ಟ್ ಟೈಮ್ ದೊಡ್ಡದೇ ಕೊಟ್ಟಿದ್ರು. Same to same last time ಆನೆವಳ್ಳಲ್ಲಿ ನೋಡಿರ್ತೀರ ಬುಜ್ಜಿದು. ಸೊ ಇದೇ ಥರ yellow colour, but fabric change ಇದೆ, ಚೆನ್ನಾಗಿದೆ.
ಹ್ಞೂ ಬಿಡೋದ್ರ ಅದು ಕಿತ್ತಾಕ್ಬಿಡ್ಬಿಡು.
ಅದು ಕಿತ್ತಾಕ್ಬಾರ್ದು.
ನೋಡು.
ಹ್ಞೂ, ಹಾಗೇನೆ.
ಹ್ಞೂ
ಓ, black and black pant. Pant ಚೆನ್ನಾಗಿದೆ ಅವನಿಗೆ.
ಅಮ್ಮ, ಇನ್ನ ಹಾಳು ಮಾಡಬೇಡ, ನಾಳಿದ್ದು ಹಾಕೊಂಡು ಹೋಗ್ಬೇಕು.
ಹೌದಾ? ಯಾವ ಸಾಂಗು?
ಹಾ,
ಯಾವ ಸಾಂಗು?
ಮತ್ತೆ ಹೋಗ್ಬಿಡ್ತು.
ಮರ್ತೇ ಹೋಗ್ಬಿಡ್ತಾ?
ಅರ್ಥ ಆಗ್ಬಿಡ್ತು.
ಯಾವಾಗಲೂ ಹೇಳ್ಕೊಡ್ಲೇಬೇಕು.
ಸರಿ, ಇದು ಇದು ಬೆಲ್ಟ್ ಅಂದರೆ ಮುಂದೆಯಿಂದ ಬರುತ್ತಲ್ಲ, ತೋರಿಸ್ದ ಅದು.
ಅಮ್ಮ, ತೋರಿಸಿದ್ದೀನಿ.
ಸೊ ಇಷ್ಟು ಕೊಟ್ಟಿದ್ದಾರೆ. ಆ್ಯನಿವಲ್ ಡೇ ದಿನ ಅವ್ನು ರೆಡಿ ಆಗ್ತಾನಲ್ಲ, ಅವಾಗ ತೋರಿಸ್ತೀವಿ. ಸೊ ಇಷ್ಟು ಅವನ ಔಟ್ಫಿಟ್. ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿದೆ ಅಲ್ವಾ ಸುನಿ?
ಯಾ,
ಒಂಥರ ಡಿಫ್ರೆಂಟ್ ಆಗಿದೆ, ಯೆಲ್ಲೋ ಕಲರ್
ಡಿಫ್ರೆಂಟ್. ಮೇಲ್ಗಡೆಗೆಲ್ಲ ಬೆಲ್ಟ್ ಎಲ್ಲ ಬರುತ್ತೆ, ಮತ್ತೆ ಕಟ್ಕೊಳ್ಳೋಕ್ಕೆ ಟೈ,
ಚೆನ್ನಾಗಿ ಕಾಣುತ್ತೆ ನನ್ನ ಪ್ರಕಾರ.
ಕ್ಯಾಪ್ ಎಲ್ಲ ಇದೆ.
ಹ್ಞೂ So
That's it.
ಇವನ್ನೆಲ್ಲ ಹಾಕೊಂಡು ಹೋಗ್ಬೇಕು.
ಎತ್ತಿಟ್ಬಿಟ್ಟು ಅಡುಗೆ ಮಾಡೋಣ ಬನ್ನಿ.
ಇವನ್ನೆಲ್ಲ ಹಾಕೊಂಡು ಹೋಗ್ಬೇಕಮ್ಮ.
ಹ್ಞೂ
ಹ್ಞೂ
ಅದು
ಹ್ಞೂ ಎಲ್ಲ ಹಾಕೊಂಡು ಹೋಗ್ಬೇಕು.
ಅದು ಎಲ್ಲ ಹಾಕೊಂಡು ಹೋಗ್ಬಿಟ್ಟು ಡ್ಯಾನ್ಸ್ ಮಾಡೋದು.
ಹ್ಞೂ
ಯಾ.
ಡ್ಯಾನ್ಸ್ ಮಾಡೋದು ಹೋಗ್ಬಿಟ್ಟು ಹಾಕೊಂಡು ಅಂದ್ಕೊಂಡು
ಎಲ್ಲರಿಗೂ ಕೊಟ್ಟಿದ್ದಾರೆ.
ಎಲ್ಲರಿಗೂ. ಹುಡುಗಿರ್ಗೆ ಯಾವ ಥರ
ಹುಡುಗಿರ್ಗೆ ಹಿಂಗೆ ತಿರ್ಗೋದು, ತಿರ್ಗೋದು.
ಓಹೋ, ಯಾ.
ಫ್ರಾಕಾ?
ಹ್ಞೂ,
ಹಾಂ, ಓಕೆ ಓಕೆ. ಅದು ಕೊಡು, ಹಾಕೋಣ ಅಲ್ಲಿ ಒಳಗಡೆ.
ಇನ್ನ
ಹ್ಞೂ, ಅದು ಕೊಡು ಕ್ಯಾಪೆಲ್ಲ. ನನ್ನ ಮಗಂಗಂತೂ ಡ್ಯಾನ್ಸು ಡ್ಯಾನ್ಸು, ಅವನಿಗೆ ಡ್ಯಾನ್ಸ್ ಅಂದರೆ ಕ್ರೇಜ್ ಅವನಿಗೆ.
ನಾ ಪ್ಯಾಂಟೇ ತೋರಿಸಿಲ್ಲ.
ತೋರಿಸ್ದೆ, full black.
Full full black ಇದೆ.
ಹ್ಞೂ, ಏನಿಲ್ಲ, ಇವಾಗ ಎತ್ತಿಡೋಣ ನೀಟಾಗಿ.
ಖುಷ್ ಗೌಡ.
ಹ್ಞೂ, ಎಲ್ಲಿ
ನೇಮು.
ಖುಷ್. ಸೊ ಖಾರ ಎಲ್ಲ ರುಬ್ಬಿದ್ದಾಯಿತು, ಇನ್ನು ಸ್ವಲ್ಪ ರುಬ್ಬಬೇಕು. ಆ್ಯಂಡ್ ಇಲ್ಲಿ ಸೊಪ್ಪನ್ನ ಫ್ರೈ ಮಾಡ್ತಾಯಿದ್ದೀನಿ. ಏನಿಲ್ಲ, ಒನ್ ಟೈಮ್ಗೆ ನನಗೆ ಸುನಿಲ್ಗೆ ಅಂತಲೇ. ಬುಜ್ಜಿ ಆಲ್ರೆಡಿ ರವೆ ರೊಟ್ಟಿ ಮಾಡಿದ್ವಿ ಮಾರ್ನಿಂಗು. ರವೆ ರೊಟ್ಟಿ ಬೇಕು ಅಂದರೆ ರವೆ ರೊಟ್ಟಿ ಹಾಕ್ಕೊಟ್ಟೆ, ಟೊಮೊಟೊ ಚಟ್ನಿ ಇತ್ತಲ್ಲ ಅದ್ರ ಜೊತೆ. ನಾವು ಸೊಪ್ಪು ಇತ್ತಲ್ಲ, ಮಮ್ಮಿ ಹೇಳಿ ಸೊಪ್ಪು ಮಾಡಿಲ್ಲ ಅಂದರೆ ನಿನಗೆ ಬಂದು ಮಾಡ್ತೀನಿ, ಆ ಸೊಪ್ಪೆಲ್ಲ ತಿನ್ನಬೇಕು ಅಂದ್ಕೊಂಡು ಹೇಳಿದ್ರು. ಹಾಗಾಗಿ ಇದು ಚೆನ್ನಾಗಿ ಹುರಿಬೇಕು, ನೀರೆಲ್ಲ ಬಿಟ್ಟು ಕಂಪ್ಲೀಟ್ ಡ್ರೈ ಆಗೋವರೆಗೂ ಅದನ್ನು ರುಬ್ಕೊಬಿಡ್ತೀನಿ ಇವಾಗ. ನಾನು ಅಡುಗೆ ಮಾಡಿ ಸ್ವಲ್ಪ ಟೈಮ್ ಹಾಗೆ ನೆನ್ನೆ ರೆಸ್ಟ್ ಮಾಡಿದೆ, ಅಂದರೆ ನಿದ್ದೆ ಮಾಡಲಿಲ್ಲ. ನನಗೇನೋ ಗೊತ್ತಾ, ನಿದ್ದೆ ಮಾಡಿಬಿಟ್ರೆ ಎದ್ಮೇಲೆ ಒಂಥರ ಏನೋ ಆ್ಯಕ್ಟಿವ್ ಇರೋದಿಲ್ಲ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಇನ್ನು ಮಂಕ್ ಅದೇ ಮಂಕಲ್ಲಿರ್ತೀನಿ ಅನ್ನೋ ಥರ ಫೀಲ್ ಆಗುತ್ತೆ. ಸೊ ಹಾಗಾಗಿ ಒಂದೊಂದು ದಿನ ನಿದ್ದೆನ ಸ್ಕಿಪ್ ಮಾಡಬೇಕು ಅಂತಲೇ ನಾನೇ ಎಚ್ಚರ ಎದ್ಬಿಡ್ತೀನಿ. ಸೊ ಫೈನಲಿ ಡಬಲ್ ಮಾರ್ಕರ್ ಏನು ಸ್ಕ್ಯಾನ್ ಮಾಡಿಸಿದ್ವಿ ಅಲ್ವಾ, ಅದ್ರ ರಿಪೋರ್ಟ್ ಬಂತು.
ಅದ್ರ ರಿಪೋರ್ಟ್ ಡಾಕ್ಟರ್ ಏನು ಹೇಳಿದ್ರು ಆ್ಯಂಡ್ ಡಬಲ್ marker ಏನಕ್ಕೆ ಮಾಡಿಸೋದು ಅಂದರೆ, ಡಬಲ್ ಮಾರ್ಕರು ಎಲ್ಲರಿಗೂ ಮಾಡಿಸ್ತಾರೆ. Suni phone. So double marker test ಇವಾಗ ಎಲ್ಲರಿಗೂ ಮಾಡಿಸ್ತಾರೆ ಅಂತೆ, ಬಟ್ ನನಗೆ ಗೊತ್ತಿಲ್ಲ. ನನಗೆ ಡಾಕ್ಟರ್ ಹೇಳಿದ್ದು ಏನಕ್ಕೆ ಅಂತಂದರೆ, ಎಲ್ರಿಗೂ ಮಾಡಿಸ್ತಾರ ಬಿಡ್ತಾರ ಅದು ನನಗೆ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ನಾನು ಈ ಥರ ಆಗಿತ್ತು ನನಗೆ, ನನಗೆ ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ರು. ಆ್ಯಂಡ್ ನಾನು ಈ ಥರ ಎಲ್ಲ ಏನು ಕೇರ್ ಎಲ್ಲ ಮಾಡಿಲ್ಲ. ನಾನು ಈ three months three point five months ಏನು ನಾನು ಏನು ಕೇರ್ ಮಾಡಿಲ್ಲ ಅಂದಿದ್ದಕ್ಕೆ ನಿಮಗೆ ಏನಾದರೂ ಡೌಟ್ ಇದ್ದರೆ ಡಬಲ್ marker ಟೆಸ್ಟ್ನ ಮಾಡಿಸ್ಬೇಕು ಅಂತಂದರು. ಡಬಲ್ marker ಟೆಸ್ಟ್ ಅರೌಂಡ್ ನನಗೆ ಟೋಟಲ್ ಅವತ್ತು ಸ್ಕ್ಯಾನ್ಗೆ ನನಗೆ ನೈನ್ ತೌಸಂಡ್ ಸಮಥಿಂಗ್ ಆಯಿತು ಅಂತ ಅನ್ಕೋತೀನಿ ಅರೌಂಡ್ ಎಲ್ಲ. ಡಬಲ್ marker ಟೆಸ್ಟು ಏನು ಕಂಪ್ಲೀಟ್ ಸ್ಕ್ಯಾನ್ ಹೇಳಿದ್ರು ಅಲ್ವಾ, ಅದು ಡಬಲ್ marker ಟೆಸ್ಟ್ ಏನಕ್ಕಪ್ಪ ಮಾಡೋದು ಅಂತಂದರೆ, ಮಗು ಯಾವ ರೀತಿ ಡೆವಲಪ್ ಆಗ್ತಾ ಇದೆ, ಮಗುದು ಬ್ರೈನ್ ಆಗಿರ್ಬೋದು, ಹಾರ್ಟ್, ಕಿಡ್ನಿ, ಕಂಪ್ಲೀಟ್ ಹ್ಯಾಂಡಿಕ್ಯಾಪ್ ಎಲ್ಲ ಆಗುವಂಥ ಚಾನ್ಸಸ್ ಇರುತ್ತಲ್ಲ ಮಕ್ಕಳು, ಆ ಥರದ್ದು ಏನಾದರೂ ಇತ್ತು, ಏನಾದರೂ ಪ್ರಾಬ್ಲಮ್ ಇತ್ತು ಮಗುವಲ್ಲಿ ಅಂತ ಅಂದರೆ ಅದು ಕ್ವಿಕ್ಕಾಗಿ ಗೊತ್ತಾಗುತ್ತೆ. ಡಬಲ್ marker ಟೆಸ್ಟು ಏನು ಸ್ಕ್ಯಾನ್ ಮಾಡ್ತಾರಲ್ವ ಅದರಲ್ಲಿ ಗೊತ್ತಾಗುತ್ತೆ. ಸೊ that's why ಮಾಡಿರೋದು ಅಂತ ಹೇಳಿದ್ರು. ಆ್ಯಂಡ್ ರಿಪೋರ್ಟ್ ಬಂತು. ರಿಪೋರ್ಟಲ್ಲಿ ಬಂದು ನನ್ನ ಬ್ಲಡ್ ಚೆಕಪ್ ಆಗಿರ್ಬೋದು, ಯೂರಿನ್ ಟೆಸ್ಟ್ ಆಗಿರ್ಬೋದು, ಇನ್ನು ಡಬಲ್ marker ಟೆಸ್ಟಲ್ಲಿ ಎಲ್ಲ ಮಾಡಿದ್ದಾರೆ. ಹಿಮೋಗ್ಲೋಬಿನ್ನು ಹಿಮೋಗ್ಲೋಬಿನ್ ನನಗೆ ಕಮ್ಮಿ ಆಗಿಬಿಟ್ಟಿದೆ, ಲೆವೆನ್ ಪಾಯಿಂಟ್ ಸೆವೆನ್ ಇದೆ. ಮುಖ ಒರೆಸ್ಕೊಪ್ಪ ಮಗನೇ, ಹೋಗು ಪಾಪ.
ಮಾಡ್ಕೊಡ್ತೀನಿ.
ಹಾಂ ಸರಿ ಆಯಿತು. ಸೊ ಹಿಮೋಗ್ಲೋಬಿನ್ ನನಗೆ ತರ್ಟೀನ್ ತರ್ಟೀನ್ ಸಮಥಿಂಗ್ ಇತ್ತು ನನಗೆ. ನಾನು ಸ್ಟಾರ್ಟಿಂಗ್ ಕನ್ಸೀವ್ ಅಂತ ಗೊತ್ತಾದಾಗ ಅದೇ ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ರಲ್ಲ ಅವಾಗ. ಆ್ಯಂಡ್ ಇವಾಗ ಅಂತಂದರೆ ಅದು ನಮ್ಮ ಬ್ಲಡ್ಡು ಮಗುಗೆಲ್ಲ ಹೋಗ್ತಾ ಇರುತ್ತೆ, ಅದು ಆಟೋಮೆಟಿಕ್ ಕಮ್ಮಿ ಆಗ್ತಾ ಇರುತ್ತೆ. ನಾವೇನು ಇಲ್ಲ, ಹೆಲ್ತಿ ಫುಡ್ಸು, ಬ್ಲಡ್ಡನ್ನು ಯಾವ ರೀತಿ ನಾವು ಮನೆಯಲ್ಲೇ ಇಂಪ್ರೂವ್ ಮಾಡ್ಕೊಳ್ಳೋದು ಟ್ರೈ ಮಾಡಬೇಕು, ಆ ರೀತಿ ಹೆಲ್ತಿ ಇದರಲ್ಲಿ ಮಾಡ್ಕೋಬೇಕು. ಆ್ಯಂಡ್ ಹಿಮೋಗ್ಲೋಬಿನ್ ಆಗಿರ್ಬೋದು, ಯೂರಿನ್ ಟೆಸ್ಟು, ಮತ್ತು ಇದರಲ್ಲಿ ಇದರಲ್ಲಿ ಇನ್ಕ್ಲೂಡ್ ನಮಗೆ ಎಚ್ ಐ ವಿ ಟೆಸ್ಟ್ ಆಗಿರ್ಬೋದು, ಆ್ಯಂಡ್ ನಮಗೆ ಬ್ಲಡ್ ಚೆಕಪ್ ಎಲ್ಲ ಕಂಪ್ಲೀಟ್ ಚೆಕಪ್ ಎಲ್ಲ ಮಾಡಿ ಇದು ಬರೋದು ನಮಗೆ. ಸೊ ಹಾಗಾಗಿ ಎಲ್ಲ ಬಂತು. ಡಾಕ್ಟರು ಕೂಡ ವೆಯ್ಟ್ ಮಾಡಿಸಿದ್ರು, ಒನ್ ಟೂ ಡೇಸ್ ವೆಯ್ಟ್ ಮಾಡಿದ್ರು ರಿಪೋರ್ಟ್ ಬಂದಮೇಲೆ.
ಎಲ್ಲ ನೋಡ್ತೀನಿ.
ಸೊ ಮುಖ ಒರೆಸ್ಕೊಂಡು ಹೋಗು.
ಪಾಪ ಪಾಪ ನೋಡ್ತೀನಿ.
ಸೊ ಬಂದಮೇಲೆ ವೆಯ್ಟ್ ಮಾಡಿಸಿದ್ರು. ಆ್ಯಂಡ್ ಫೈನಲಿ ನಿನ್ನೆ ನೈಟ್ ಹೋಗಿ ತೋರಿಸ್ಕೊಂಡು ಬಂದ್ವಿ. ಏನಿಲ್ಲ, ಎವ್ರಿಥಿಂಗ್ ಫೈನ್ ಅಂತ ಹೇಳಿದ್ರು, ಏನೂ ಪ್ರಾಬ್ಲಮ್ ಇಲ್ಲ. ಇನ್ನು ಒಂದೇ ಒಂದು ಏನೂ ಹೇಳಲಿಲ್ಲ ನನಗೆ. ಒಂದು ಮಾತ್ರ ನೀರಂತೂ ಸ್ವಲ್ಪ ಜಾಸ್ತಿ ಕುಡೀರಿ ನೀವು, ವಾಟರ್ ಕಂಟೆಂಟ್ ಏನಿದೆ ಅದು ಸ್ವಲ್ಪ ಕಮ್ಮಿ ಇದೆ. ಅದನ್ನು ಬಿಟ್ಟು ಶುಗರ್ ಲೆವೆಲ್ ಆಗಲಿ, ಇನ್ನೊಂದು ಇನ್ನೊಂದಕ್ಕೆ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸು, ಐರನ್ ಅದೇನೂ ಬೇಕಾಗಿಲ್ಲ ನಿಮಗೆ, ನಿಮ್ಮ ಬಾಡಿಗೂ ಬೇಕಾಗಿಲ್ಲ. ಆ್ಯಂಡ್ ಬೇಬಿ ಹೆಲ್ತ್ ಕೂಡ ತುಂಬಾ ಚೆನ್ನಾಗಿದೆ, don't worry ಅಂತ ಹೇಳಿದ್ರು. ಅದನ್ನು ಕೇಳಿ ನನಗೆ ಉಫ್ ಅನ್ನಂಗಾಯಿತು. ನಾನು ಈ ಡಬಲ್ marker ಟೆಸ್ಟ್ಗೋಸ್ಕರನೇ ವೆಯ್ಟ್ ಮಾಡ್ತಿದ್ದೆ. ಏನಕ್ಕೆ ಅಂತಂದರೆ ಅವ್ರು ಹೇಳಿದರು, ನೀವು ಇವಾಗ ನಾನು ಸ್ಕ್ಯಾನಲ್ಲೆಲ್ಲ ಹೇಳ್ತಾ ಇದ್ದೀನಿ, ಬಟ್ ನಿಮಗೆ ಇನ್ನೂ ಕನ್ಫ್ಯೂಷನ್ ಇತ್ತು, ಡೌಟ್ ಇತ್ತು ಅಂತ ಅಂದರೆ ಅಲ್ಲೋಗಿ ಅಮ್ಮಮ್ಮ ಇರ್ತೈತಲ್ಲ ಓಡಿಸ್ಕೊ, ಪಾರ್ಕಿಗೆ ಹೋಗು, ರೆಡಿ ಆಗುತ್ತೆ. ಸೊ ಹಾಗಾಗಿ ಕ್ಲಾರಿಫೈ ಮಾಡ್ಕೊಬಿಡಿ ಅಂತ ಹೇಳಿದ್ರು. ನಾವು ಬುಜ್ಜಿ ಪ್ರೆಗ್ನೆನ್ಸಿಯಲ್ಲೆಲ್ಲ ಡಬಲ್ marker ಅದೇನು ಇರ್ತಿರ್ಲಿಲ್ಲ. ಇವಾಗ ಎಷ್ಟು ಟೆಕ್ನಾಲಜಿ ಇನ್ನೂ ಮುಂದುವರೆದಿದೆ ಅಂತ ಅಂದರೆ, ನಂಗೆ ತುಂಬ ಜನ ಕಾಮೆಂಟ್ ಮಾಡಿದ್ರಿ, ಅದೇ ಎಲ್ಲರಿಗೂ ಮಾಡಿಸ್ತಾ ಇದ್ದಾರೆ ಇವಾಗ double marker test, double marker test ಅಂತ. ಬಟ್ ನನಗೆ ನಿಮಗೆ ಬೇಕು ಅಂತಂದರೆ, ನಿಮಗೆ ಡೌಟ್ ಇತ್ತು ಅಂತಂದರೆ ಮಾಡಿಸ್ಕೋಬೋದು ಅಂತ ಅಂದರು. She's I V F specialist, gynaecologist ಅಂತಂದರೆ ಅವ್ರದ್ದೇ ಓನ್ ಹಾಸ್ಪಿಟಲ್ ಇದೆ. ಬಟ್ ಅವ್ರು ನಮ್ಗೆ ಹೇಳಿ ನಿಮಗೆ ಡೌಟ್ ಇದ್ದರೆ, ಇಲ್ಲ ಅಂತಂದರೆ ಬೇಡ, ನನ್ಗೆ ಕಾನ್ಫಿಡೆಂಟ್ ಇದ್ದರೆ ಇದೆ ಅಂತಂದರೆ ಬೇಡ, ನಿಮ್ಗೆ ಡೌಟ್ ಇತ್ತು ಅಂತಂದರೆ ಮಾಡಿಸಿ ಅಂತ ಅಂದರು. ಸೊ ಫೈನಲಿ ಏನೂ ಇಲ್ಲ ಅನ್ನೋದು ಬಂದಿದೆ. ಆ್ಯಂಡ್ ಸಿಕ್ಸ್ಟೀನ್ ವೀಕ್ಗೆ ಸ್ಕ್ಯಾನ್ ಹೇಳಿದ್ದಾರೆ, ಅದು ಒಂದು ಮಾಡಿಸ್ಬೇಕು. ಇದು ಒಂಥರ ಹ್ಯಾಪಿ ಹ್ಯಾಪಿ ಮೂಮೆಂಟ್ ಅಂತ ಹೇಳ್ಬೋದು. ಸೊ ಇವಾಗ ಬುಜ್ಜಿ ಮತ್ತು ಸುನಿಲ್ ಇಬ್ಬರು ಪಾರ್ಕ್ ಹೋಗ್ತಾ ಇದ್ದಾರೆ. ನನಗೆ ಸ್ವಲ್ಪ ಕೆಲಸಗಳಿದೆ, ಅದು ಮುಟ್ಬಾರ್ದು ಅದು ಮುಟ್ಬಾರ್ದು, ಹೊಡೆದೋದ್ರೆ ಡಮ್ ಅಂದ್ಬಿಡುತ್ತೆ, ನಾಲ್ಕೂವರೆ ಸಾವಿರ ಡಮಾರು.
ಲೈಟ್
ಸೊ ಇದು ಬಂದ್ಬಿಟ್ಟು ನಂದು ಲೈಟ್, ಬೇಡ ಮಗ್ನ ಆನ್ ಮಾಡಬೇಡ. ಸೊ ರಿಪೋರ್ಟ್ ಬಗ್ಗೆ ನಿಮಗೆ ಗೊತ್ತಾಯಿತು, ನನಗೂ ಕೂಡ ಹ್ಯಾಪಿ ಆಯಿತು. ಇದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಖುಷಿ ಆಯಿತು, ಏನೋ ಒಂಥರ ಸಮಾಧಾನ ಮನಸ್ಸಿಗೆ. ಇದು ಬಂದಾದ್ಮೇಲೆ ಸಮಾಧಾನ. ಆಫ್ ಮಾಡು ಮಗನೇ, ಅದೆಲ್ಲ ಕ್ಲೋಸ್ ಆಗಿದೆ, ಚಾರ್ಜ್ ವೇಸ್ಟ್ ಆಗುತ್ತೆ.
ಆನ್ ಮಾಡ್ತೀನಿ.
ಅಲ್ಲ ನೋಡು, ಚಾರ್ಜು ಚಾರ್ಜ್ ಹಾಕಿದೆ ತಾನೆ. ಸೊ ಹೋಗಿ ನೀನು ಪಾರ್ಕ್ ಹೋಗಲ್ವಾ? ಹೋಗು ಮತ್ತೆ ಬೇಗ.
ಹೋಯ್ತೀನಿ. ಅಮ್ಮಮ್ಮ ಪಪ್ಪ ನನ್ ಕರ್ಕೊಂಡು ಹೋಯ್ತಿಲ್ಲ.
ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡು ಹೋಗ್ತಾರೆ, ಹೋಗು. ನಂಗೆ ಬೇರೆ ಕೆಲಸ ಇದೆ, ಡಿಸ್ಟರ್ಬ್ ಮಾಡಬೇಡ, ಹೋಗ್ಬಾ. ಸೊ ಈಗ ಮಮ್ಮಿ ಬಂದಿದ್ದಾರೆ ಊರಿಂದ, ಆ್ಯಂಡ್ ಏನೋ ಬಾಳೆಕಾಯಿ ಎಲ್ಲ ತಂದರು ಅಂತ ಇದ್ರು. ಸೊ ಬನ್ನಿ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಬರ್ತಾರೆ ಮತ್ತೆ ಕಮ್ ಬ್ಯಾಕ್ ಮಾಡ್ತಾರೆ.
ಎಸ್,
ನೋಡಿ, ಕಷ್ಟಪಡ್ತಿರ್ತಾರೆ ಯೂಟ್ಯೂಬರ್ಸು ಫ್ಯಾಮಿಲಿ ಅಂದರೆ.
ಹೌದಾ?
ಸೌತೆಕಾಯಿ ಬಜ್ಜಿ ಅದು.
ಒಬ್ರು ಕ್ಯಾಮ್ರಾಮನ್ ಇರಬೇಕು.
ಕರೆಕ್ಟ್. ನೋಡಿ ನೋಡಿ, ಎಷ್ಟು ಜನ ಕಷ್ಟಪಡ್ತಾ ಇದೀವಿ ಅಂತ.
ಆ ಸೌತೆಕಾಯಿ, ಆ ಸೌತೆಕಾಯಿ ಫ್ರೆಂಡ್ಸ್, ಅದು ಬಜ್ಜಿ ಐತೈತೆ ಸೌತೆಕಾಯಿ.
ಸೌತೆಕಾಯಿ
ಎಸ್ ಎಸ್, ಹೌದೌದು. ಆಫ್ ಮಾಡ್ಕೊಂಬನ್ನಿ. ನಂದ್ರಲ್ಲಿ ನಂದಪ್ಪ ಮಾಡ ಒಂದ್ರಲ್ಲಿ ಮಾಡ್ತಾನೆ.
ಯೂಟ್ಯೂಬರ್
ನಿಮ್ದಾದ್ರೂ ಕೊಟ್ಟು.
ಬೇಡ, ಅವ್ರು ಮಾಡಿ ಬಿಡು.
ಆಗ್ಬೋದು, ಇಲ್ಲ ರೀಲ್ಸ್ ಮಾಡೋರಾಗ್ಬೋದು.
ಹ್ಞೂ
ಯಾಕಂದರೆ ವೀಡಿಯೋ ಮಾಡೋಕ್ಕಿಂತ ವೀಡಿಯೋ ಮಾಡೋದು ಅಂದರೆ ರಿಯಾಕ್ಷನ್ ತಗೋತಾರಲ್ಲ, ಅದೆಲ್ಲ ವೀಡಿಯೋ ಮಾಡಿ ಹಾಕ್ಬಿಟ್ರೆ ಅಂತ ಇವ್ರಿಗೆಲ್ಲ ಅಂತೂ ಎಷ್ಟು ನಗು ಕಾಮಿಡಿ ಇರುತ್ತೆ ಅಂದರೆ ಸೂಪರ್ ಅಂತ ಹೇಳ್ಬೋದು.
ಹಾಂ, ಎಷ್ಟು ಎಫೆಕ್ಟ್ ಹಾಕಿ ಮಾಡ್ತಾರೆ ಅಂದರೆ ಹಂಗೆ ಮಾಡ್ತಾರೆ.
ಹ್ಞೂ that's it. ತುಂಬ ಜನ ಕಮೆಂಟ್ ಮಾಡ್ತಾರೆ ನೂರಾರು ರೀತಿ. ಕಮೆಂಟ್ ಮಾಡೋದಕ್ಕೂ ಅಕಸ್ಮಾತ್ ವೀಡಿಯೋ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ.
ಏನು ಚೆನ್ನಾಗಿದೆ ಅಂತ. ಕರೆಕ್ಟ್, ಎಕ್ಸಾಕ್ಟ್ಲಿ.
ಅಲ್ಲ, ಅದೇ ರೀತಿ ಸಾವಿರ ಜನ ಒಳ್ಳೆ ಕಮೆಂಟ್ ಮಾಡ್ತಾರೆ, ಒಬ್ರು ಕೆಟ್ಟ ಕಮೆಂಟ್ ಮಾಡ್ತಾರೆ. ಒಳ್ಳೆಯವ್ರ ಮತ್ತೆ ಕೆಟ್ಟವ್ರು ಇದೀವಿ ಅನ್ನೋದು ತೋರ್ಕೋತಾರೆ. ತಲೆಯೇ ಕೆಡ್ಸ್ಕೊಳ್ತೀರಾ? ಎಲ್ಲ ನಮ್ಮ ದೇವರುಗಳು, ದೇವ್ ಅಭಿಮಾನಿ ದೇವರುಗಳು.
ಅದಕ್ಕೆ ಯಾ
ತಲೆ ಕೆಡ್ಸ್ಕೊಬಾರ್ದು. ಅವ್ರಿರೋ ಕೆಟ್ಟ ಕಮೆಂಟಿಂದನೂ ನಾವು ಬೆಳೀತಾ ಇರ್ತೀವಿ.
ಈಗ ನಮ್ಮ ಕೋಚ್ ಕೂಡ ಬ್ಯಾಟಿಂಗ್ ಮಾಡ್ಬೇಕಂತ ಕಾಯ್ತಾ ಇದ್ದಾನೆ.
ಎಸ್, ಫುಲ್ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದಾರೆ
ಅದೇ
ಏನು ಬ್ಯಾಟಿಂಗ್ ಅಂತ
ಖುಷಿಗಳು.
ಬ್ಯಾಟಿಂಗ್ ಅಂದಿದ್ದು ಪಪ್ಪ, ಬ್ಯಾಟಿಂಗ್ ಅಂದರೆ ತಿನ್ನೋದು.
ತಿಳ್ಕೊಬಿಡ್ಬೇಕಾ?
ಬಜ್ಜಿ, ಬಾಳೆಕಾಯಿ ಬಜ್ಜಿ.
ಹ್ಮ್ ಆಮೇಲೆ
ಅವ್ರ ಅಜ್ಜಿ ಮಾಡ್ತಿದ್ದಾಳೆ ಬಜ್ಜಿ.
ಅವ್ರ ಅಜ್ಜಿ ಮಾಡ್ತಿದಾರಲ್ಲ, ಅದಕ್ಕೋಸ್ಕರ.
ಬುಜ್ಜಿ, ಬಾಳೆಕಾಯಿ ಬಜ್ಜಿನ ಬುಜ್ಜಿ ಅವರ ಅಜ್ಜಿ ಮಾಡ್ತಾ ಇರೋದು.
ಅಜ್ಜಿ ಮಾಡ್ತಾರೆ ಖುಷಿಗೆ, ಅದಕ್ಕೊಂದು ಖುಷಿಯಿಂದ ಎಂಜಾಯ್ ಮಾಡ್ತಾ ನೋಡಿ ಏನೋ ಮಾಡ್ಬೇಕಂತ ಟ್ರೈ ಮಾಡ್ತಾನೆ ನಾನು.
ಬೋ ಹಿಂದೆ ಹಿಂದೆ ಸ್ವಲ್ಪ ಪ್ಲೀಸ್. ಹೀಗೆ ಪಾಪುಗೆ ಕಾವು ತಟ್ಟತ್ತೆ. ಓಕೆ
ಬುಡು ಮಗ್ನೆ.
ಏನಪ್ಪ ಲೈಟಿಂಗ್ಸ್ ಹಿಂಗೆ ಬಂದೈತಲ್ಲ ಕತ್ತೆ ಹತ್ರ ಅಂದ್ಬಿಟ್ಟು.
ಆಫ್ ಮಾಡಿದ್ರಾ?
ಸೊ ಬಜ್ಜಿ ರೆಡಿ ಆದಮೇಲೆ ಏನು ಮಾಡೋದು, ತಿನ್ನೋದೇ ಬಾಕಿ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, take care.